ನಮ್ಮ ನುಡಿಯು ಒಂದೇ, ಬಿಜೆಪಿ. ಯಾವತ್ತೂ ಮುಂದೆ, ಬಿಜೆಪಿ. ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ. ಕಣ ಕಣದಲ್ಲೂನು ಬಿಜೆಪಿ. ಈ ಮಣ್ಣಲ್ಲಿ ಇದೆ ಬಿಜೆಪಿ. ಉಸಿರಾಡೋ ಗಾಳಿ ಬಿಜೆಪಿ. ನಮ್ಮ ನೆತ್ತರು ಕೂಡ ಬಿಜೆಪಿ. ಮುಗಿಲೆತ್ತರ ನೋಡು ಬಿಜೆಪಿ. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ. ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ನೂರ್ ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ ಒಂದೇನೆ. ಬಡ ಜನರ ಬಿಜೆಪಿ ಮಹಾಭರವಸೆಯೇ ಬಿಜೆಪಿ. ಸುರಕ್ಷಿತವಾದ ಸುಂದರ ರಾಜ್ಯವ ಕಟ್ಟಿದವರಿವರೇ. ಇದು ಗೆಲುವಿನ ಪಕ್ಷ, ಬಿಜೆಪಿ. ಅಭಿವೃದ್ಧಿಯ ಪಕ್ಷ, ಬಿಜೆಪಿ. ಕನ್ನಡಿಗರ ಪಕ್ಷ, ಬಿಜೆಪಿ. ಇದು ಯುವಕರ ಪಕ್ಷ, ಬಿಜೆಪಿ. ಸಾಮಾನ್ಯರ ಪಕ್ಷ, ಬಿಜೆಪಿ. ಹೊಸತನದ ಪಕ್ಷ, ಬಿಜೆಪಿ. ವಿಕಾಸದ ಪಕ್ಷ, ಬಿಜೆಪಿ. ನಮ್ಮೆಲ್ಲರ ಪಕ್ಷ.
ವಂದೇ ಮಾತರಂ, ವಂದೇ ಮಾತರಂ.
ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಆಶೀರ್ವಾದ ಮಾಡೋದಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಸಾಹೇಬ್ರವರೇ, ಅಲ್ಲೇನೆ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಕಾರ್ಯಕರ್ತರು.
ಒಳ್ಳೆಯ ಒಂದು ಕಾರ್ಯಕ್ರಮ ಇದು. ಬಹಳ ಉತ್ಸಾಹದಿಂದ ಸಾಕಷ್ಟು ಕಾರ್ಯಕರ್ತರು ಇವತ್ತು ಸೇರಿ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ರ. ನಿಮಗೆಲ್ಲರೂ ಕೂಡ ಧನ್ಯವಾದವನ್ನ ಹೇಳ್ತಾ ಇದ್ದೀನಿ. ವಿಜಯನಗರ
ವಿಜಯನಗರದಲ್ಲಿ ಹಲವಾರು ವರ್ಷಗಳಿಂದ ಪಕ್ಷ ಸಲ್ಲಿಸ್ಕೊಂಡು ಬಂದಿರುವಂತ ರವೀಂದ್ರ ಅವರು, ರಾಮಾಂಜನಿಯವರು, ಎಲ್ಲ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ಪ್ರಮುಖ ಕಾರ್ಯಕರ್ತರು, ಈ ಮಾತನ್ನ ನಿನ್ನೆ ನಾ ಅವತ್ತು ಹೇಳಿದ್ದೆ. ವಿಜಯನಗರ ನಾವು ಗೆಲ್ಲುವಂತ ಕ್ಷೇತ್ರ. ಇಲ್ಲಿರುವಂತ ಮತದಾರರು ಬಿಜೆಪಿಯ ಪರವಾಗಿರುವಂತ ಮತದಾರರು.
ಸಂತೋಷ ಮತ್ತು ಹುರುಪನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಹೊಸ ಮನೆ ಗೃಹ ಪ್ರವೇಶ ಮಾಡ್ದಂಗೆ ಅಲ್ವಾ? ಹಳೆ ಮನೆ ಟಿ ವಿ ಕೃಷ್ಣನ್ ಮನೆ ಬಿಟ್ಟು ರಾಮಾಂಜನ ಮನೆಗೆ ಹೋಗಿದ್ದೀರಿ. ರಾಮಾಂಜನೇಯ ತರ ಯುದ್ಧ ಮಾಡೋದ್ ಬೇಡ, ರಾಮನ ಭಕ್ತನಾಗಿ ಆಂಜನೇಯನ ತರ ನಿಮ್ಮೆಲ್ಲರನ್ನ ನೋಡ್ಗಟ್ಲಿ ಅಂತ ಹೇಳಿ ಅವ್ರಿಗೆ.
ಅರ್ಥ ಆಯ್ತೇನಪ್ಪ? ಕಾರ್ಯಕರ್ತರು, ನೀನು ಆಂಜನೇಯ, ನೀನು ರಾಮ ಆಗಕ್ ಹೋಗ್ಬೇಡ. ಹಾ, ಆಗ ಅಧ್ಯಕ್ಷರಿಗೆ ಎಲ್ಲಾ ರೀತಿಯಾದಂತ ಸಹಕಾರ ಸಿಗುತ್ತೆ. ಅಧ್ಯಕ್ಷರಿಗೆ ಸಹಕಾರ ಸಿಗಬೇಕು ಅಂತ ಹೇಳಿದ್ರೆ ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು. ಎಲ್ಲರನ್ನ, ಅವ್ರು ಚಿಕ್ಕೋರಿರ್ಲಿ ದೊಡ್ಡೋರಿರ್ಲಿ, ಅವ್ರ ಮಾತುಗಳನ್ನ ಸಮಯ ಕೊಟ್ಟು ಕೇಳಬೇಕು.
ಮುಂದೆ ನಮ್ಮ ಅಶೋಕಣ್ಣವ್ರು ಹೇಳಿದ್ರು ಯಾವ ತರ ಟೀಮ್ ಕಟ್ಟಬೇಕು, ಚಿಕ್ಕ ಚಿಕ್ಕದಾಗಿ ಟೀಮ್ ಕಟ್ಟಬೇಕು, ಮುಂದೆ ಎಲ್ಲ ಹೋರಾಟಗಳನ್ನು ಮಾಡ್ಕೊಂತ ಕೆಲಸ ಮಾಡಿ ಇನ್ ಇನ್ ಮುಂದಿನ ದಿನಗಳಲ್ಲಿ ಇಲ್ಲಿ ಬಿಜೆಪಿನ ಆರಿಸ್ಬೇಕು ಇಂದ ನಿಮ್ ಮುಖ್ಯ ಕಾರ್ಯಕರ್ತ ಕೆಲಸ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲ ಆಶೀರ್ವಾದ ಇರಲಿ. ನಮಸ್ಕಾರ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳ ತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ. ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಆಹಾ.
ಆಹಾ ತಾನನ್ನ ತಾನನ್ನ.
ಅಭಿನಂದನೆಗಳು. ಶ್ರದ್ಧೆಯಿಂದ, ನಿಷ್ಠೆಯಿಂದ ಕೆಲಸ ಮಾಡಿ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನನ್ನ ಹಾರ್ದಿಕ ಶುಭಕಾಮನೆಗಳು.
ತಕಿಟ ತಕ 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 ತಕಿಟ ತಕ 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 ತಕಿಟ ತಕಿಟ ತನ ನನ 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 ನನ. ಜನತೆಯ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೋರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆಬಂಥ ತಿಳಿಗೇಡಿ ಇವನಲ್ಲವೂ.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ, ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ದಲಿತ ಜನರ ಬವಣೆ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
भारतीय जनता पार्टी के, बोलो भारत माता के, बोलो मोदी जी के। जय श्री राम, जय श्री राम, जय श्री राम, जय श्री राम।